ಬಿಟ್ರಿ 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 ಬಿಟ್ರಿ. Side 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 side. Hello side. ದೊಡ್ಡ ಕುದುರೆ ಗಾಡಿ ಸ್ವಲ್ಪ ಕೊಟ್ಟಾರ, ದಯವಿಟ್ಟು ಸೈಡ್ ಸರಿಬೇಕು ನಂಬರ್ 90. ಹಲೋ ಸೈಡ್ ಸರಿ. ಹಲೋ ಸೈಡ್ ಸೈಡ್. ಬೈಕ್ ಬಾರಿ ಯಾರು ಬೆನ್ನ ಹತ್ತಬಾರ್ರಿ, ಬೆನ್ನ ಹತ್ತಿರ ಬಿಡಾತಾರ. ದಯವಿಟ್ಟು ದೊಡ್ಡ ಕುದುರೆ ಗಾಡಿಗೆ ಯಾರು ಬೆನ್ನ ಹತ್ತಬಾರ್ರಿ. ಸರಿ, ದಯವಿಟ್ಟು ಸೈಡ್ ಸರ್ ನಿಲ್ಬೇಕ ನಂಬರ್ 90. ಹಲೋ ಬೈಕ್ದಾರ ಬೈಕ್ದಾರ ಬಿಡ್ದಾರ ಬಡಿ, ಬೈಕ್ದಾರ ಒಟ್ಟ ಬಿಡಬಾರ್ರ. ಹಲೋ ಸೈಡ್ ಸೈಡ್, ಬೈಕ್ದಾರ ಬಿಡಬಾರ್ರಿ. ಸೈಡ್ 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 ಸರಿ, ಸೈಡ್ ಸರಿ. ಕುದುರೆ ಗಾಡಿ ಬಂದ ದೊಡ್ಡ ಕುದುರೆ ಗಾಡಿ, ದಯವಿಟ್ಟು ಸೈಡ್ ಸೈಡ್ ನಿಲ್ಬೇಕು ನಂಬರ್ 90. Hello side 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 side. ಅಯ್ಯ ಅಣ್ಣ ಸರಿ ಸರಿ ಅಣ್ಣ ಸೈಡ್ ಸೈಡ್ ಸೈಡ್. ಕುದುರೆ ಗಾಡಿ ಬಂದ ದಯವಿಟ್ಟು ಸೈಡ್ ಸೈಡ್ ನಿಲ್ಬೇಕು ನಂಬರ್ 90. ಹಲೋ ಸೈಡ್ ಸೈಡ್ ಸರಿ, side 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 side. Hello ದಯವಿಟ್ಟು ಯಾವುದೇ ಥರದ ವಾಹನಗಳನ್ನು ದಯವಿಟ್ಟು ಗಂಟೆ ಹಚ್ಚಬಾರ್ದು. ಅದೇ ರೀತಿ ಸೈಡ್ ಸರಿ, ಸೈಡ್ ಸೈಡ್, ದಯವಿಟ್ಟು ಸೈಡ್ ಸೈಡ್ ನಿಲ್ಬೇಕು ನಂಬರ್ ಐತಿ. ಹಲೋ ಚೆನ್ನ ಒಟ್ಟ ಬಿಡಬಾರ್ರಿ ಯಾರು, ಒಟ್ಟ ಯಾರು ಬಿಡಬಾರ್ರಿ. ಬೈಕ್ದವ್ರು ಒಟ್ಟ ಬೆನ್ನ ಹಚ್ಚಿ ಬಿಡಬಾರ್ರಿ. ಹಲೋ ದಯವಿಟ್ಟು ಸೈಡ್ ಸೈಡ್ ನಿಲ್ಬೇಕು ನಂಬರ್ ಅಂತೆ. Side. Hello hello side side. Hello ದಯವಿಟ್ಟು ಸೈಡ್ ಸೈಡ್ ನಿಲ್ಬೇಕು ನಂಬರ್ 90. ಹಲೋ ಹಲೋ ದಯವಿಟ್ಟು ಸೈಡ್ ಸೈಡ್ ನಿಲ್ಬೇಕು ನಂಬರ್ 90. ಈ ಬೈಕ್ದವ್ರು ಯಾರು? ನೀವು ಮುಂದೆ ಬರ್ತಿರಲ್ಲ, ಮುಂದೆ ಬರ್ಲಿ ಹೇಳ್ತಾನ. ದಯವಿಟ್ಟು ಬೈಕ್ ಸೈಡ್ ಹತ್ತ ಬೈತಾರ ಮತ್ತೆ ಸೈಡ್ ಹತ್ತ. ದಯವಿಟ್ಟು ಸೈಡ್ ಸೈಡ್ ನಿಲ್ಬೇಕು ನಂಬರ್ 90. ಹಲೋ ಏ ಬೇಡ ಹಚ್ಚಬಾರ್ರ, ಬೈತಾರ ಮತ್ತೆ. ದಯವಿಟ್ಟು ಸೈಡ್ ಸೈಡ್ ನಿಲ್ಬೇಕು ನಂಬರ್ 90. ಹಲೋ ಸೈಡ್. ಕುದುರೆ ಗಾಡಿ ಯಾರು ಬೆನ್ನ ಹಚ್ಚಬಾರ್ರಿ. ಹಲೋ ದಯವಿಟ್ಟು ಯಾರು ಕುದುರೆ ಗಾಡಿಗೆ ಬೈಕ್ ಬೆನ್ನ ಹಚ್ಚಬಾರ್ರಿ. ಸೈಡ್ ಸೈಡ್ ನಿಂತು ನೋಡ್ಬೇಕಾಗಿ ನಂಬರ್ 90. ಹಲೋ ಸೈಡ್ ಸೈಡ್. ಹಲೋ ಬೈಕ್ಗಳು ಯಾರು ದಯವಿಟ್ಟು ಸೈಡ್ ಸೈಡ್ ನಿಲ್ಬೇಕು. ದೊಡ್ಡ ಕುದುರೆ ಗಾಡಿ ಬರತ್ತಾವು. ಸೈಡ್ ಸರ್ ಸೈಡ್ ನಿಂತು ನೋಡ್ರಿ. ಹಲೋ ದೊಡ್ಡ ಕುದುರೆ ಗಾಡಿ ಬಂದಾವ, ದಯವಿಟ್ಟು ಎಲ್ಲರೂ ಸೈಡ್ ಸೈಡ್ ನಿಂತು ನೋಡ್ಬೇಕಾಗಿ ನಂಬರ್ 90. ಅದೇ ರೀತಿ ಶ್ರೀ ಕಾಡಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ದೊಡ್ಡ ಕುದುರೆ ಗಾಡಿ ಸತ್ತು ಬಿಟ್ಟಿರ್ತಾರೆ. ದಯವಿಟ್ಟು ಸೈಡ್ ನಿಂತ ನೋಡ್ಬೇಕಾಗಿ ನಂಬರ್ 90. ಕಲ್ಲು ಬರೋಬ್ರ ಮನೆಗನ ಹೋಗಿ. Hello side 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 side. ದಯವಿಟ್ಟು ಸೈಡ್ ಸೈಡ್ ನಿಲ್ಬೇಕಾಗಿ ನಂಬರ್ 90. ಕುದುರೆ ಗಾಡಿ ಬರತ್ತಾವ.
ಹಲೋ, ಮತ್ತೆ ದಯವಿಟ್ಟು ಯಾರು ಇದರೊಳಗ ಕುದುರೆ ಗಾಡಿಗೆ ಬೈಕ್ ಹತ್ತಿದ ಕಂಡು ಬಂದಲ್ಲಿ ಬಹುಮಾನ ಕೊಡಲಾಗುವುದಿಲ್ಲ. ಆದ ಕಾರಣ ಎಲ್ಲರೂ ದಯವಿಟ್ಟು ಸೈಡ್ ಸೈಡ್ ನಿಲ್ಬೇಕಾಗಿ ನಂಬರ್ 90. ಹಲೋ, ಸೈಡ್ ಸರಿಬೇಕಾಗಿ ನಂಬರ್ 90. ಕುದುರೆ ಗಾಡಿ ಇಲ್ಲೇ ಬಂದಾವು. ಸೈಡ್ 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 ಕುದುರೆ ಗಾಡಿ ಬಂದು ಇಲ್ಲೇ. ದಯವಿಟ್ಟು ಬೈಕ್ ಹತ್ತಬಾರ ಅಂತ ಹೇಳ್ತೀವಿ. ದಯವಿಟ್ಟು ಎಲ್ಲಾರು ಬೈಕ್ ಹತ್ತಬಾರ್ರಿ. ಯಾಕಂದ್ರ ಇದು ಶ್ರೀ ಕಾಡಸಿದ್ದೇಶ್ವರ ಜಾತ್ರೆ ಐತಿ. ಅದಕ್ಕ ನೀವು ಯಾರು ಬೈಕ್ ದಾರ ಇಲ್ಲೇ ತರಬಿಡ್ರಿ ಅಲ್ಲ. ಬೈಕ್ ಬಾಳ ಅದಾವ ನೋಡ್ರಪ್ಪ, ಬೈಕ್ ಬಾಳ ಅದಾವು. ದಯವಿಟ್ಟು ಸೈಡ್ ಸೈಡ್ ಇರ್ಬೇಕಾಗಿ ನಂಬರ್ 90. ಹಲೋ, ಸೈಡ್ ಸೈಡ್
ಏಕೈತಿ ಅಲ್ಲಿ ಯಾವ್ದದ?
ಅದ್ ನಮ್ಮದು ಗೋಕಾಕದ ಈಚೆ ಕಡೆ ಏಕೈತಿ ಈಚೆ ಕಡೆ.
ಸೈಡ್ ಸೈಡ್ ಸೈಡ್. ಕುದುರೆ ಗಾಡಿ ಬಂದು ಬಂದು ಕುದುರೆ ಗಾಡಿ.
ಆಸ್ಮಾನ್ ಏನಾರು ಇಟ್ಟು ಅದ.
Hello, side
ಯಾವ್ದು ಈಚೆ ಕಡೆ ಮಂಗಲ
ಈಚೆ ಕಡೆ ಮಂಗಲ, ಆಚೆ ಕಡೆ ಆಸ್ಮಾನ್ ಟೂ ಅದ.
side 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 side
ಯಾವ್ದ?
ಇದು ಬೇರೆ ಅದು ಮ್ಯಾಗಡೆ.
side side
ನಮ್ಮಲ್ಲಿ ಭಾಗದ ಅಂದ್ರೆ ಅದೊಂದ ನಾವು
side. ಬೈಕ್ದಾರ್ ನಿಲ್ರಿ ನಿಲ್ರಿ ನಿಲ್ರಿ. ಹಾಸ್ರ ಕಮಿಟಿ ಸಾಯ್ತಾರೆ ಮತ್ತೆ ಹೇಳಿರಿ.
ಮಂಗಲ ಸಣ್ಣ ಮಂಗಲ ಆಸ್ಮಾನೆ ಮಂಗಲ ಏಕೈ.
ಹಲೋ
ದೊಡ್ಡ ಆಸ್ಮಾನಿ ಏನ ಹಿಂದೈತಿ ನಾಲ್ಕಕ್ಕೆ ಜನ.
ದೊಡ್ಡ ಆಸ್ಮಾನೆ ಅದು ಕ್ಯಾಂಪ್ ಕಲರ್ ಹೊಡ್ಯಾತ ಅವ ನಾಲ್ಕು ಜನ.
ಪಂಟೆ ಹೊಡ್ಯ.
ಹಲೋ, ದಯವಿಟ್ಟು
ಚಿಕ್ಕಾಡಕತ್ತವ ಅಲ್ಲಿ ಅವ.
ಹಗರ್ ಹೊಡ್ಯಾನ, ಹಗರ್ ಹೊಡ್ಯಾನ.
ಸೈಡ್ ಸೈಡ್
ಏ, ಎಲ್ಲಿ ಹೋದವ?
ಸೈಡ್ ಸೈಡ್.
ಅವ್ರ ಮಡ್ಯಾಗ ಹೊಡ್ಯಾವ್ರನ್ನ ಅವ್ರ ಮಡ್ಯಾಗ.
ಏತಲ್ಲ ಮ್ಯಾಲ ಹತ್ಲ ಹತ್ತಂಗಿಲ್ಲ.
ಮಡ್ಯಾಗ
ಹಲೋ, ದಯವಿಟ್ಟು ಬೆನ್ನ ಯಾರು ಹತ್ತಬಾರ್ರಿ.
ಎಲ್ಲ ಮಡ್ಡಿ ಬ್ಯಾರೆ.
ಹಲೋ, ಗಾಡಿ ಮುಂದೆ ಹೋಗ್ರಿ. ಏ ಏನೋ ನಿಮ್ಗೆ ಏನು ಹೇಳಿದ್, ಗಾಡಿ ಮುಂದೆ ಹೋಗಿ ಹೇಳಿದ್ರ ಗಾಡಿ ಮುಂದೋರಿ. ಗಾಡಿ ಎಲ್ಲ ಕೂಡಿ ನಾವು ದಯವಿಟ್ಟು ಮುಂದೋರಿ. ನಾನು ಕುದುರೆ ಗಾಡಿ ಹಾದಿ ಬಿಡ್ನಿ ಆತನು ಗಾಡಿ ಏನಾತನು.
ನಾಲ್ಕು ದೊಡ್ಡ ಆಸ್ಮಾನೆ ಹಿಂದೆ ಹೋಯ್ತು ಆಮೇಲೆ.
ಅಲ್ಲಿ ಹಿಂದೆ ಹಿಂದೆ ಮೂರಾಗೈತಿ ಅಣ್ಣ ಆಸ್ಮಾನಿ ನೋಡಿ, ದೊಡ್ಡ ಆಸ್ಮಾನಿ ಅಣ್ಣ.
ದಯವಿಟ್ಟು ಕುದುರೆ ಗಾಡಿ ಯಾರು ಬೈಕ್ಗಳು ಬೆನ್ನ ಹತ್ತಬಾರ್ದು.
ಇವಾಗ ಹೆಂಗ ಹತ್ತೈತಿ ನೋಡಣ.
ಹಲೋ, ಸೈಡ್ ಸೇರ್ರಿ. ಏ ಏನ್ ಮುಂದೆ ಬಾನಿ, ಮುಂದೆ ಬಾಕ್ರ. ಏನ್ ಹಾಕಿದ್ರು ಮುಂದೆ ಬರ್ತಿರ್ಲ
ಆಯ್ತು.
ಈ ಕಡೆ ಬರ್ತದೆ.
ಆಯ್ತು.
ಹೆಂಗ ಗಾತ್ರಿ ಹೊಡಿಯಾರ. ಹಲೋ, ಸೈಡ ಸೈಡ ಕುದುರೆ ಗಾಡಿಯವ್ರು ಭಾಳ ಆಗ್ತವೆ. ಸೈಡ್ ಸೇರ್ರಿ, ಸೈಡ್ ಸೇರ್ರಿ, ನೀವು ಸೈಡ್ ಸೇರ್ರಿ. ಹೊಡಿಬೇಡ ಮತ್ತ ಅವ್ರ ಮುನ್ನಾರ ಹೋಗ್ರಪ್ಪ.
ಥಿಯೇಟರ್ ಹೊಡ್ಕೊತಾನ ನೋಡ ಗಾಡಿ.
ಸೈಡ ಗಾಡಿ ಮುನ್ನಾರ ಮುಂದೆ ಬಿಡೋಣ. ಹಾ ಬಿಡ.
ಮತ್ತೆ ಒಂದು ಬಿಟ್ಟ.
ಹಲೋ, ದಯವಿಟ್ಟು ಸೈಡ್ ಸರ್ ನಿಲ್ಬೇಕಾಗಿ ನಂಬರ್ ಅಂತ. ಬೈಕ್ ಹತ್ತು ಬರೋಣ ಹತ್ತಾತ್ರಿ. ದಯವಿಟ್ಟು ಎಲ್ಲಾರು ಸೈಡ್ ಸರ್ ನಿಲ್ಬೇಕು. ಹಲೋ, ಯಾ ಸರ್ ಮುಂದೆ ಸರ್ರಿ.
ಗಾಡಿ ಹೊಡ್ಕೊತ
ಹಲೋ, ದಯವಿಟ್ಟು ಕುದುರೆ ಗಾಡಿಗಳು ಎರಡು ಗಾಡಿ ಭಾಳ ಬಿಟ್ಟು ಬಂದಾವ.
ಟೋಲ್ ಯಾರ ಯಾವನು ಬಿಡ್ಲಿಲ್ಲ ಅಣ್ಣ.
ದಯವಿಟ್ಟು ಸೈಡ್ ಸರ್ ನಿಲ್ಬೇಕಾಗಿ ನಂಬರ್ 90. Hello, side side.
ಮಂಗಲನ ಯಾಕೆ ಹಾಕಜನ
ಹಂಗಲ್ಲ ಈಗ.
Hello, side ಸೇರ್ಬೇಕಾಗಿ ನಂಬರ್ 90. ಏ ಹಲೋ, ದಯವಿಟ್ಟು ಸರ್ ಅಂತ ಗಾಡಿ ಹಿಂದೆ ಹಾಕ್ರಿ. ಮುಂದೆ ಹಿಂದೆ ಹಿಂದೆ ಗಾಡಿ ನೋಡ್ರಿ, ಅಲ್ಲಿ ಬೈಕ್ ನೋಡ್ರಿ ಹಿಂದೆ.
ಅವನ ಸತ ಜೋಡ್ನ ಏನವ.
ಬೈಕ್ ಗಾಡಿ ಹಿಂದೆ ಹಾಕೊಂಡ್ರಿ ಸರ್.
ಅವ ಹಿಂದಿನ 2 ನಂಬರ್ದಲ್ಲ ಸತ ಜೋಡ್ನ.
ಬೈಕ್ ಗಾಡಿ ಬಾರಿಸ್ರಿ ನೀವು ಸರ್. ಹಲೋ, ದಯವಿಟ್ಟು. ಹಲೋ, ದಯವಿಟ್ಟು ಸೈಡ್ ಸೇರಬೇಕಾಗಿ ನಂಬರ್ ಅಂತಿ. ಹಲೋ ಹಲೋ, ಬೈಕ್ ಯಾವ ಜನ ಹಚ್ಚಿರಿ? ದಯವಿಟ್ಟು ಸೈಡ್ ಸರ್ ನಿಲ್ಬೇಕಾಗಿ ನಂಬರ್ ಅಂತಿ. ಹಲೋ
ಅಡಿವ ಬಾ ಅದು ಬಿಡುಪ್ಪ ನೋಡಿಲ್ಲ.
ಹಲೋ ಹಲೋ, ದಯವಿಟ್ಟು ಸೈಡ್ ಸರ್ ನಿಲ್ಬೇಕಾಗಿ ನಂಬರ್ ಅಂತಿ. ಗಾಡಿಗಳ ಬೈಕ್ಗಳು ಭಾಳ ಅದಾವ, ದಯವಿಟ್ಟು ಸಾಹೇಬ್ರ ಅದಕ್ಕೆ ಬಂದ್ ಮಾಡ್ರಿ. ಬೈಕ್ ಏನ್ ಸಣ್ಣ ಬೈಕ್ ಇಲ್ರಿ ಸರ್. ಹಲೋ, ಮಾರ್ಕ ಗಾಡಿ ತರಬಂಟ ಗಾಡಿ ಕಟ್ ಮಾಡೋಣಲ್ಲ, ಎರಡು ಗಾಡಿ ನೋಡು. ಹಲೋ, ದಯವಿಟ್ಟು ಸೈಡ್ ಸೇರ್ರಿ.
ಸೈಡ್ ಹಾಕೋದಿಲ್ಲ ನನಗೆ ಯಾಕೆ ಕೊಡುದು ನಾನು.
Side side side. Hello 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 hello, side. Hello,
ನಮ್ಮ ಮಂಗಲ ಏಕಾಕೈತಿ.
ಹಾ, ಅದ ಮಂಗಲ ಯಾವ್ದದ ಮಂಗಲ ಹೊಡಿದ.
ದಯವಿಟ್ಟು ಸೈಡ್ ಸೇರಿರ್ಬೇಕು. ಕುದುರೆ ಗಾಡಿಗಳು ಬರ್ತಿದ್ದಾವೆ ಆದ ಕಾರಣ.
ಈಚೆ ಕಡೆ ಗೋಕಾಕಿದಾನ ಅದ, ಈಚೆ ಕಡೆ ಬಲಗಡೆ.
ಕುದುರೆ ಗೋಕಾಕ.
ಸೈಡ್ ಸೈಡ್ ಸರಿ ಏನ ಸೈಡ್ ಅಲ್ಲೇ ಸೈಡ್ ಕುದುರೆ ಗಾಡಿ ಬಂತು ಸೈಡ್ ಸರಿಪ್ಪ ಸೈಡ್ ಸೈಡ್ ಸರಿ ಎರಡು ಗಾಡಿ ಬಾಳ ಬಿಟ್ಟು ಬಂದವು side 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 hello side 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 hello side ಸರಿಬೇಕಾಗಿ number 90. Hello side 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 hello hello side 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 ಒಂದೇ side sir side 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 ಅಡಿ ಬಿಡ್ರ ಸೈಡ್ ಬಿಡಬ್ರು ಸೈಡ್ ಕುದುರೆ ಕೇಳೋದು ಸೈಡ್ ಸರ್ ಹೋಗಿ ಅಣ್ಣ. ಏ ಮುಂದೆ ಮುಂದೆ. Hello side.